ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮಂಗಳವಾರ ಈ ಕೆಲಸಗಳನ್ನು ಮಾಡುವುದರಿಂದ ಆಂಜನೇಯ ಸ್ವಾಮಿಯ ಅಪಾರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ, ಲಾಭವನ್ನು ಪಡೆಯಬಹುದು. ಹಿಂದೂ ಧರ್ಮದಲ್ಲಿ ಹನುಮಂತನಿಗೆ ಮಂಗಳವಾರದ ದಿನ ಸಮರ್ಪಿಸಲಾಗಿದೆ. ಶಕ್ತಿ ಮತ್ತು ಧೈರ್ಯ, ಬುದ್ಧಿವಂತಿಕೆಯ ಸಂಕೇತ ಹನುಮಂತ ಅಂತ ಉಲ್ಲೇಖಿಸಲಾಗಿದೆ. ಆಂಜನೇಯ ಸ್ವಾಮಿಯನ್ನು ಶುದ್ಧ ಮನಸ್ಸಿನಿಂದ ಪೂಜಿಸಿದರೆ ನೀವು ಯಶಸ್ಸು, ಸಂತೋಷ, ಸಮೃದ್ಧಿ ಪಡೆಯುತ್ತೀರಿ. ಮಂಗಳ ಗ್ರಹವು ಬಲಿಷ್ಠವಾಗುತ್ತದೆ. ಮಂಗಳವಾರ ಮಾಡುವಂತಹ ಮೊದಲನೇ ಕೆಲಸ ಹನುಮಂತನನ್ನು ಆರಾಧಿಸುವುದು. ಈ ದಿನ ಹನುಮಂತನನ್ನು ಪೂಜಿಸಿದರೆ ಮಂಗಳನ ಶಕ್ತಿ ಹೆಚ್ಚಾಗುತ್ತದೆ. ಈ ದಿನ ದೀಪವನ್ನು ಬೆಳಗಿ ಆಂಜನೇಯ ಸ್ವಾಮಿಯ ಫೋಟೋ ಅಥವಾ ವಿಗ್ರಹದ ಮುಂದೆ ಸಿಂಧೂರವನ್ನು ಅರ್ಪಿಸಬೇಕು. ಇದರೊಂದಿಗೆ ಹನುಮಾನ್ ಚಾಲೀಸವನ್ನು ಪಠಿಸಬೇಕು. ಎರಡನೆಯದಾಗಿ ಹನುಮಂತನಿಗೆ ಲಡ್ಡು. ಹನುಮಂತನಿಗೆ ಲಡ್ಡು ಅಂದರೆ ತುಂಬ ಇಷ್ಟ. ಆಂಜನೇಯ ಸ್ವಾಮಿಗೆ ಲಡ್ಡುಗಳನ್ನು ಅರ್ಪಿಸಿದರೆ ಅದೃಷ್ಟದ ಬೆಂಬಲ ಸಿಗುತ್ತದೆ, ಅದೃಷ್ಟವು ಬೆಳಗಲು ಪ್ರಾರಂಭವಾಗುತ್ತದೆ. ಮೂರನೇ ಕೆಲಸ ಉಪವಾಸ. ಹಿಂದೂ ಧರ್ಮದ ಪ್ರಕಾರ ನಾವು ಮಂಗಳವಾರದ ದಿನ ಉಪವಾಸ ಮಾಡಬೇಕು. ಆಂಜನೇಯ ಸ್ವಾಮಿಯ ವಿಶೇಷ ಆಶೀರ್ವಾದವು ದೊರೆಯುತ್ತದೆ. ಉಪವಾಸದ ಸಮಯದಲ್ಲಿ ಓಂ ಮಂಗಳಾಯ ನಮಃ ಅಂತ ಪಠಿಸಬೇಕು. ಈ ರೀತಿ ಮಾಡಿದರೆ ಯಶಸ್ಸನ್ನು ಪಡೆಯುತ್ತೀರಿ. ಹನುಮಾನ್ ಚಾಲೀಸ ಪಠಿಸುವುದರಿಂದ ಅಶುಭ ಘಟನೆಗಳಿಂದ ಪರಿಹಾರವನ್ನು ಪಡೆಯಬಹುದು. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.